ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಶ್ರೀ ಗುರುಭ್ಯೋ ನಮೋ ನಮಃ. ಒಂದು ರಾಯರನ್ನ ನಾವು ಎಲ್ಲೆಲ್ಲಿ ನೋಡ್ಬೋದು ಅಂದ್ರೆ, ರಾಯರನ್ನ ಮನಸ್ಸಿನಲ್ಲಿ, ರಾಯರನ್ನ ಮನೆಗಳಲ್ಲಿ, ರಾಯರನ್ನ ಗುಡಿಗಳಲ್ಲಿ, ಮಂತ್ರಾಲಯದಲ್ಲಿ ನಾವು ರಾಯರನ್ನ ನೋಡಬಹುದು. ಇಂತಹ ಒಂದು ರಾಯರನ್ನ ನೆನೆಸಿದ ತಕ್ಷಣ ನಮ್ಮ ಸಂಪರ್ಕಕ್ಕೆ ಬಂದು ನಮ್ಮ ಎಲ್ಲಾ ಕಷ್ಟಗಳನ್ನ, ನಮ್ಮ ಎಲ್ಲಾ ಅಭಿಲಾಷೆಗಳನ್ನ ಅರ್ಥ ಮಾಡಿಕೊಂಡು ಭಗವಂತ ಕಲಿಯುಗದಲ್ಲಿ ಕಲ್ಪ ತರುವಂತೆ ನಮ್ಮನ್ನ ಕಾಯುತ್ತಿರುವಂತಹ ಏಕೈಕ ದೈವ ಶ್ರೀ ಗುರುವೇ ನಮೋ ನಮಃ, ಶ್ರೀ ಗುರು ರಾಘವೇಂದ್ರ. ಅಂತೆಯೇ ಇಲ್ಲಿ ಒಬ್ಬ ದೊರೈಸ್ವಾಮಿಯವರು ತಮಿಳುನಾಡಿನಿಂದ ಅವರು ಒಂದು 5 ರಿಂದ 6 ಬಾರಿ ಒಂದು ಪಾದಯಾತ್ರೆಯ ಮೂಲಕ ರಾಯರ ದರ್ಶನವನ್ನ ನಿರಂತರವಾಗಿ ಪಡೆದು ಬರ್ತಾರೆ. ಇಂದು ಕೂಡ ನನಗೆ ಬೆಳಗ್ಗೆ ಒಂದು ಮುಂಬೈನಲ್ಲಿ ಅವರು ಒಂದು ಥಾಣೆ ಅನ್ಸುತ್ತೆ, ಪುಣೆನಲ್ಲಿರುವಂತಹ ಒಂದು ರಾಘವೇಂದ್ರ ಮಠವನ್ನ ಅವರ ಪಾದಯಾತ್ರೆ ಮೂಲಕ ಒಂದು ದರ್ಶನ ಮಾಡಿ ನಮ್ಮೊಂದಿಗೆ ಮಾತನಾಡ್ತಾರೆ. ಅವರು ಕೂಡ ಅವರ ಸಮಯವನ್ನು ತಗೊಂಡು ನಾನು ಕೂಡ ಅವರನ್ನ ಪ್ರಯತ್ನವನ್ನ ಮಾಡ್ತೇನೆ, ಮಾತನಾಡಿಸುವಂತ ಪ್ರಯತ್ನ ಮಾಡಿ ಅವರ ಒಂದು ಸೇವೆಯನ್ನ ಹಾಗೂ ಅವರ ಒಂದು ರಾಯರ ಅನುಭವವನ್ನ ಹಂಚಿಕೊಳ್ಳಿಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟು ಅವರಿಂದ ರಾಯರ ಬಗ್ಗೆ ನಾವು ತಿಳಿಯೋಣ ಬನ್ನಿ. ದೊರೆಸ್ವಾಮಿಯವರೇ ನಮಸ್ಕಾರ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಗುರುವೇ ಶರಣಂ, ಗುರುವೇ ಜೈ ಶ್ರೀರಾಮ್.
ಸರ್ವೋ ಗುರು.
ನನಗೂ ತಮಿಳ್ನಾಡು. ನಾನು ಕೆಲಸ ಮಾಡಿದ್ದು ಬಾಂಬೆನಲ್ಲಿ.
ಹೌದು,
ನನಗೂ 8 ವರ್ಷ ಆಗ್ತಾನೆ ಮಂತ್ರಾಲಯ ಹೋಗಿ ಬರ್ತೀನಿ.
ಸರಿ.
ಫಸ್ಟ್ ನಲ್ಲಿ ನಾವು ಒಬ್ನೇ ಹೋಗಿದ್ದು.
ಹಾ
ನಾನು 8 ವರ್ಷ ಆಯ್ತು, ಯಾವ್ದೂ ಇಲ್ಲ, ನಾನ್ ವೆಜ್ ಇಲ್ಲ, ಏನಿಲ್ಲ, ಏನಿಲ್ಲ. ಓನ್ಲಿ ನಾನು ಕೆಳಗಡೆ ಮಲಗಿದ್ದೆ ನಾನು.
ಹಾ ಹಾ
ರಾಘವೇಂದ್ರ ಏನು ಕಷ್ಟ ಇಲ್ಲ.
ಹಾ
ಈಗ ಬಾಂಬೆನಲ್ಲಿ 5 ಬೃಂದಾವನ ಇದೆ.
ಹೌದು,
5 ಬೃಂದಾವನಲ್ಲಿ 4 ಬೃಂದಾವನ ನಾನ್ ಈ ಪಾದಯಾತ್ರೆ ಹೋಗಿ ಬಂದಿದ್ದು. ನಾನು ಫಸ್ಟ್ ಹೋಗಿದ್ದು ನ್ಯೂ ಬಾಂಬೆ ಕಾರ್ಗರ್ 46 ಕಿಲೋಮೀಟರ್ 8 ಗಂಟೆ.
ಸರಿ
ಆಮೇಲೆ ಸೊಗೇಶ್ವರಿ ಬೃಂದಾವನ ನನ್ನ ಮನೆಯಿಂದ ಅಲ್ಲಿ 160 ಕಿಲೋಮೀಟರ್ ಇದೆ, 4 ಗಂಟೆಗೆ ಹೋಗಿ ಬಂದಿದ್ದು. ಆಮೇಲೆ ಮುಳ್ಳಂಡು, ನನ್ನ ಮನೆಯಿಂದ ಅಲ್ಲಿ ಮುಳ್ಳಂಡು 21 ಕಿಲೋಮೀಟರ್ ಪಾದಯಾತ್ರೆ ಹೋಗಿ ಬಂದಿದ್ದು. ಈಗ ಇವತ್ತು 29/3/24 ನನ್ನ ಮನೇಲಿருந்து ತಾನೆ, ಬಾಂಬೆ ತಾನೆ 26 ಕಿಲೋಮೀಟರ್, 6 ಅವರ್ಸ್ ಹೋಗಿ ಬಂದಿದ್ದೆ ನಾನು.
ಹಾ.
ಈಗ ನಾನು ಮನೆಗೆ ಬಂದಿದ್ದು, ಇವು ನಮ್ಮ ಸ್ವಾಮಿ ನಮ್ಮಟ್ಟ ಮಾತಾಡಿದ್ದು ಹೋಗಿಂದಲ್ಲ, ನಾನು ಆಮೇಲೆ ಒಂದು ನಾನು ಮಾತಾಡಿದೆನು, ಅದನ್ನ ಹೇಳಿದ್ದು. ಈಗ ನನಗೆ ತುಂಬಾ ಇಲ್ಲಿ ಏನು ಇಲ್ಲ, ಎಲ್ಲ ಚೆನ್ನಾಗಿ ಇರ್ತೇನೆ. ನಾನು ತಮಿಳು ಕನ್ನಡ ಬರ್ತದೆ ನಮಗೂ, ಸ್ವಲ್ಪ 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 ಕೊಂಚ ಅಟಾಗ್ತಾ ಇದೆ ಕನ್ನಡ.
ಪರವಾಗಿಲ್ಲ.
ಈಗ ಲಾಸ್ಟ್ ಒಂದು ಡೋಂಬಳ್ಳಿ ಒಂದು ಬೃಂದಾವನ ಇದೆ, ರಾಘವೇಂದ್ರ ಬೃಂದಾವನ. ನಮಗೆ ಟೈಮ್ ಸಿಕ್ಕಂತಿಲ್ಲ. ಇಲ್ಲಿ ನಮ್ಮ ಮನೇಲಿ ಇருந்து ಅದು 48 ಕಿಲೋಮೀಟರ್, ಅದು ಒಂದು ಬಾಕಿ ಇದೆ. ಅದು ನಮಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ನಾವು ಹೋಗಿ ಬರ್ತೀವಿ. ಅದು 10 ಗಂಟೆ ಆಗ್ತದೆ ನನ್ನ ಮನೇಲಿ ಇರೋದು. ಆಮೇಲೆ ಬಾಂಬೆ ಟು ಪುಣೆ, ಪುಣೆ ಒಂದು ಬೃಂದಾವನ ಇದೆ.
ಹಾ.
ಪುಣೆ ಬೃಂದಾವನ ಯಾವ ಪಾದಯಾತ್ರೆ ಹೋಗ್ತೀನಿ, ನಾವು ಹೋಗಲ್ಲ ನಾವು ಅದು ಮೂರ್ತಿ. ಆಮೇಲೆ ಡಿಸೆಂಬರ್ನಲ್ಲಿ ಬಾಂಬೆ ಟು ಮಂತ್ರಾಲಯ ಸೈಕಲ್ ಅಲ್ಲಿ ಬರ್ತೀನಿ.
ಹಾ. ಓಂ ಶ್ರೀ ಗುರುಭ್ಯೋ ನಮೋ ನಮಃ.
ಈಗ ನಾನು ನಮಗೂ ಏಜು 56 ಆಯ್ತಾ.
ಹಾ.
ರಾಘವೇಂದ್ರ ಅಲ್ಲೆಲ್ಲ ಏನು ಇಲ್ಲ, ಆಗ ಮೇಲೆ ಅವರುடைய ಆಶೀರ್ವಾದ.
ಹೌದು ಹೌದು, ಆರೋಗ್ಯವಾಗಿ.
ಇನ್ನು ಬಾಂಬೆ ನನಗೂ 3 ಮಕ್ಕಳು ಇದ್ದಾರೆ. 2 ಮಕ್ಕಳು ಕೆಲಸ ಮಾಡ್ತಾರೆ, ಒಂದ್ ಮಕ್ಕಳು 11th ಓದ್ತಾರೆ, ನಮ್ಮ ಹೆಂಡತಿ ಮನೇಲಿ ಇರ್ತಾರೆ. ಇನ್ನೇಗೆ ನಾನ್ ಬ್ಯಾಂಕ್ನಲ್ಲಿ ಡ್ರೈವರ್ ಕೆಲಸ ಮಾಡಿದ್ದೇನು. ಇನ್ನೇಗೆ ನಮಗೆ ಗುಡ್ ಫ್ರೈಡೆ ಹಾಲಿಡೇ.
ಹಾ.
ಇನ್ನೇಗೆ ಏನೋ ಸ್ವಲ್ಪ ಬಂದೆ ನಮ್ಮ ಬೃಂದಾವನ ಹೋಗಿ ಬಂದಿದ್ದು. ಇದೇ ಇವತ್ತೇ ಫಸ್ಟ್ ಹೋಗಿದ್ದು ತಾನೇ.
ಹಾ. ಹಾ.
ಆಮೇಲೆ ನಮ್ಮ ಟೈಮ್ ಸಿಕ್ಕಿದ್ರೆ ಡೋಂಬಿಲಿ ಹೋಗಬೇಕು.
ಹಾ.
ಆಮೇಲೆ ಕರ್ನಾಟಕ ಎಷ್ಟು ಮಂದಿರ ಇದೆ, ಬೃಂದಾವನ ಇದೆ, ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದ್ದೇನೆ. ಆಮೇಲೆ ರಾಯರಿ ಹಾರ್ಲಿ ಕೊಡ್ತಲ್ಲ, ಸ್ವಲ್ಪ ಎವ್ರಿ ಡೇ ಹೋಗ್ತೀನಿ. ಅದು ಈಗ ನಮಗೂ
ಅದೇ ರಾಯರ್ ಕರ್ಕೊಂಡು ಹೋಗ್ತಾ ಇರ್ತಾರೆ ನಮ್ಗೆ, ಎಲ್ಲಿ ಹೋಗ್ಬೇಕು ಕರ್ಕೊಂಡು ಹೋಗ್ತಾರೆ ಅವ್ರು.
ನಾನು ಎಲ್ಲ ಹೋಗಿ ಬಂದೆ. ನಾವು ಬೆಳಗ್ಗೆ 6 ಗಂಟೆ 6:30ಗೆ ಕಿಳಂಬಿದ್ದು, ಅಲ್ಲಿ ಹೋಗಿದ್ದು 12:30ಗೆ ಹೋಗಿದ್ದು. ಏನು ಸಲ 2 5 5 ನಿಮಿಷ ಕೂತ್ಕೊಳ್ಳಿದ್ದು, ಒಂದು ಟೀ ಕೊಡ್ತಾ ಇದ್ದೆ. ಅದು ನಮ್ಮ ಮನೇಲಿ ಒಂದು ನಮ್ಮ ಊಟ ಮಾಡ್ತಿರು. ಈಗ ನನಗೇನು ಕಷ್ಟ ಇಲ್ಲ. ನಮಗೂ ರಾಘವೇಂದ್ರ ಬೃಂದಾವನ ಮೊದಲ ನಾನು ನೋಡಿದ್ದು ನಾಗರ್ಕೋಯಿಲ್, ತಮಿಳ್ನಾಡು ನಾಗರ್ಕೋಯಿಲ್.
ನಾಗರ್ಕೋಟೆ.
ಮಿಸ್ಟರ್ ಅಯ್ಯಪ್ಪನ್ ಸಾರ್ ಇದ್ದಾರೆ, ಅವರು ஒரு ಬೃಂದಾವನ ಹಾಕಿದೆ ತಮಿಳ್ನಾಡಿನಲ್ಲಿ. ಅವರ ಯೂಟ್ಯೂಬ್ ಹೋಗಿ ನಾನು ನೋಡಿ, ಬೃಂದಾವನ ಎಲ್ಲಿ ಇದೆ ನಮ್ಗೆ ಗೊತ್ತಾಗಿಲ್ಲ. ರಾಘವೇಂದ್ರ ಫೋಟೋ ಮಿನಿಮಮ್ ನಮ್ ಮನೇಲಿ 30 ವರ್ಷ ಇದೆ.
ಹೌದೌದು.
ನಾನು ತೋರಿಸಿಲ್ಲ ನಾವು ರಾಘವೇಂದ್ರ ಫೋಟೋ.
ಹಾ, ತೋರ್ಸಿ ತೋರ್ಸಿ.
ಒಂದು ನಿಮಿಷ, ಒಂದು ನಿಮಿಷ.
ಓಕೆ, ತೋರ್ಸಿ, ಹತ್ತ ತೋರ್ಸಿ, ಹತ್ತ ತೋರ್ಸಿ.
ಇದೇ ನಮ್ಮ ರಾಘವೇಂದ್ರ,
ಹಾ,
ಇದೇ ನಮ್ಮ ರಾಘವೇಂದ್ರ ಕೂಡ 35 ವರ್ಷ ನಮ್ಮ ಮನೆಯಲ್ಲಿದೆ.
ಹೌದು, 35 ವರ್ಷದಿಂದ ನಿಮ್ ಮನೇಲಿ ಇದ್ದಾರೆ.
ನನಗೂ ರಾಘವೇಂದ್ರ ಎಲ್ಲಿ ಇದೆ ನಮ್ಗೆ ಗೊತ್ತಿಲ್ಲ.
ಹಾ
ನಾನು ರಜನಿಕಾಂತ್ ಫ್ಯಾನ್.
ಹಾ ಹಾ
ಅವ್ರಿಗೆ ಪೂಜೆ ಮಾಡಿದ್ರೆ ನಮ್ಗೆ ಇಂತ ಗೊತ್ತಿದೆ. ಇವ್ರ ಮನೆ ಇದೆ ಎಲ್ಲಿದೆ, ಬೃಂದಾವನ ಎಲ್ಲಿದೆ ನಮಗೆ ಗೊತ್ತಾಗಿಲ್ಲ.
ಹಾ. ಹೌದು, ಅವರು ಕೂಡ ರಜನಿಕಾಂತ್ ಕೂಡ ಒಂದು ದೈವಿಕವಾದಂತಹ ವ್ಯಕ್ತಿ, ತುಂಬಾ ಒಂದು.
ಒಂದು ದಿವಸ ಇಲ್ಲಿ ಬಾಂಬೆನಲ್ಲಿ ಒಂದು ಶೂಟಿಂಗ್ ಮಾಡಿದೆ. ನಾನು ಹೋಗಿ ಬಂದು ನಾವು ನಮಗೆ ಫೋಟೋ ಇಸ್ಕೊಂಡು ಒಂದು 5 ನಿಮಿಷ ವೇಟ್ ನಾನು ಬರ್ತೀನಿ. ಆಮೇಲೆ ಹೋಗಿ ಅವರು ಡ್ರೆಸ್ ಎಲ್ಲ ಬಿಟ್ಟಾಕಿ ಬಂದು ನಮಗೆ ಮೊದಲೇ ಫೋಟೋ ಕೊಡ್ತಾರೆ ಅವರು. ಅವರ ಆಶೀರ್ವಾದ ನಮಗೆ ಇಚ್ಚಿದೆ. ಮೊದಲು ಮೊದಲು ನಾನು ಬೃಂದಾವನ ನೋಡಿದ್ದು ನಾಗರ್ಕೋಯಿಲ್ ಮಿಸ್ಟರ್ ಅಯ್ಯಪ್ಪನ್ ಸರ್ ಅವರಿದೆ. ಅವರು ಮನೆಯಲ್ಲಿ ಬೃಂದಾವನ ಹಾಕಿದೆ. ಈಗ 12 ವರ್ಷ 13 ವರ್ಷ ಆಯ್ತೆ. ಮೊದಲು ನಾನು ಬೃಂದಾವನ ನೋಡಿದ ಅಲ್ಲಿ. ಆಮೇಲೆ ಅಲ್ಲಿ ಇருந்து ನಾನು ಒಂಟಿಯಲ್ಲೇ ಹೋಗಿದ್ದು ಮಂತ್ರಾಲಯ. ಯಾರು ಕೂಡ ಬಂದಿಲ್ಲ, ಯಾರು ಕೇಳಲ್ಲ.
ಹಾ
ಮಂತ್ರಾಲಯ ನಮಗೆ ಫ್ರೆಂಡ್ ನಂಬರ್ ಕೊಟ್ಟಿದ್ದಾರೆ ಅವರು. ಮಾತಾಡಿದೆ ಅವ್ರ ಮಾತಾಡಿ ಸ್ಟೇಷನ್ ಇರಂಗಿ ನಾನು ಹೋಗಿದ್ದ ಟೈಮ್ 15 ರೂಪಾಯಿ bus auto charge, share auto.
ಹಾ,
ಅಲ್ಲಿ ಹೋಗಿದ್ದು ನಾಳೆ ಚೆನ್ನಾಗಿದೆ. ಅಲ್ಲಿ ಇருந்து ಬೃಂದಾವನ ವೈಬ್ರೇಷನ್ ಅಲ್ಲಿ ಸಿಗ್ತದೆ.
ಹೌದು
ಅವ್ರಂದ್ರೆ ನೋಡಿ ಸಾಕು, ಬೇರೆ ರಾಘವೇಂದ್ರ ಯಾವುದು ಒಂದು ಹೇಳಬೇಡ, ಒಂದು ಬೇಡ, ಅವ್ರ ನೋಡಿ ನಮಗೆ ಸಾಕು.
ಹೌದು. ಯಾಕಂದ್ರೆ ನಾವ್ ಇಲ್ಲಿಂದ ಅನ್ಕೊಂಡ್ ಹೋಗ್ತೀವಿ, ಏನೋ ಕೇಳ್ಬೇಕು ಏನೋ ಕೇಳ್ಬೇಕು ಅಂತ ಹೋಗ್ತೀವಿ.
ಅವರುடைய ವೈಬ್ರೇಷನ್ ನಮಗೆ ಸಿಗ್ತದೆ.
ಆದ್ರೆ ಆ ಬೃಂದಾವನ ನಿಂತ್ಕೊಂಡ್ರೆ ಸಾಕು, ನಮ್ಗೇನು ಜ್ಞಾಪಕ ಬರಲ್ಲ, ಏನು ಬೇಡ ಅನ್ಸುತ್ತೆ, ಅವರೇ ಸಾಕು ಅನ್ಸುತ್ತೆ. ಸೊ ಬೃಂದಾವನ ಮುಂದೆ ನಾವು.
ನನಗೂ ನಾನು ಮುಂದೆ ತಣ್ಣಿ ಕೊಡ್ತೇನೆ, ಎಲ್ಲ ಕೊಡ್ತೇನೆ. 8 ವರ್ಷದ ಮುನ್ನಾಲೆ ನಾನು ಉಪ್ಪಂದು ತಣ್ಣಿ ಕೊಡ್ತಿದ್ದು. ಅವ್ರ ಫೋಟೋ ಇಲ್ಲಿ ಬಂದು ನಾನು ಇಲ್ಲಿ ஒரு ವೈಬ್ರೇಷನ್ ಬಂದಿದ್ದು.
ಹೌದು
ಅಲ್ಲಿ ನಾನು ಕುಡಿದ ಬಿಟ್ಟಿದ್ದು. 8 ವರ್ಷ ಆಯ್ತು, ಯಾವ್ದು ಇಲ್ಲ.
ಹೌದು
ನಾನು ಮಳಿಕೆಲೆ ಮಳಿಕೆತೇನೆ. ತಾಯಿಯರ ಅರ್ಲಲ್ಲ, ಎಲ್ಲ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು.
ಹೌದು,
ಇವತ್ತು ನಮಗೆ ಏನು ಕಷ್ಟ ಇಲ್ಲ, ಚಲ್ತದ ಏದೋ ಒಂದು ಪ್ರಶ್ನೆ ಇಲ್ಲ. ಈ ನಾನು 1 ಇಯರ್ 2 ದಿವಸ ಮಂತ್ರಾಲಯ ಹೋಗಿ ಬರ್ತೀನಿ. ನಾನು ಯಾರಿನ ತೋರ್ಸಲ್ಲ ಬರ್ಸಲ್ಲ. ನಾನು ಕೂಡ 3 ಜನ ಅವಳು ಬರ್ತಾರೆ, ನಾನು ಹೋಗಿಂಡು ಬರ್ತೇನೆ. ಯಾರ್ಯಾರು ತಣ್ಣಿ ಕೊಡ್ತಾರೆ ಅವರೇ, ನೀನು ಕುಡಿಬೇಡ, ನೀ ಬನ್ನಿ. ರಾಘವೇಂದ್ರ ಅವ್ರು ನೋಡಿ ಸಾಕು. ಅವ್ರಿಗೆ ಒಮ್ಮೆ ನೀನ್ ಹೇಳಿ ಬೇಡ, ಒಂದ್ ಬೇಡ, ಅವ್ರಿಗೆ ನಿನ್ನ ಅವ್ರು ತೋರಿಸಿ ಬಸ್. ರಾಘವೇಂದ್ರ ಗುರುವೇ, ನಾನು ನಿನ್ನ இடத்துக்கு ಬಂದಿದ್ದು ನೀನು ಗೊತ್ತಾ, ನನಗೇನು ಕೊಡ್ಬೇಕು, ನೀನೇ ಕೊಡು ಅಷ್ಟೇ.
ಅಷ್ಟೇ ಅಷ್ಟೇ. ಅವ್ರಿಗೇನು.
ನನ್ಗೆ ಮನೆಗೆ ಬರಕ ಮೇಲೆ ಅವ್ರಿಗೆ ಮನೆ ಕೊಟ್ಬಿಡುವ.
ಹೌದು
ಅದೇ ಅವ್ರು ನಿಗೆ ನಮಗೂ ರಾಘವೇಂದ್ರನ ನಮ್ಮ ಎವ್ರಿ ಡೇ ಬೆಳಗ್ಗೆಲಿருந்து ಸಾಯಂತ್ರವರ ಅವರೇ ನೆನಕಿರ್ತಿ. ರಾಘವೇಂದ್ರ ರಾಘವೇಂದ್ರ ಓಂ ಶ್ರೀ ರಾಘವೇಂದ್ರ. ನನ್ಗೂ ಪೂಜೆಯ ರಾಘವೇಂದ್ರಾಯ ಸತ್ಯ ಧರ್ಮ ರಜದಾಯ ಸತ್ಯಪಟಾಂ ಕಲ್ಪ ವಿಷಯ ನಮದಾಂ ಕಾಮಧೇನವೇ. ಅದು ನನಗೂ ಸೊಲಿಗೆ ಬರಲ್ಲ.
ಸ್ವಲ್ಪ ಸ್ವಲ್ಪ ಬಂದಿದ್ದು, ಒಂದ್ 5 ದಿವಸ ಆಟೋಮೆಟಿಕ್ ಬಂದಿದ್ದು. ಹೇಗೆ ಬಂದಿದೆ, ಹೇಗೆ ಬಂದಿದೆ ಗೊತ್ತಿಲ್ಲ. ನಾ ಯಾರು ಗುರುಡ ಹೋಗಿಲ್ಲ, ಯಾರು ಅವಡ ಹೋಗಿಲ್ಲ, ಅವರೇ ನಮ್ಮ ಗುರು. ನಾನ್ ಮನೇಲಿ ನಮ್ಮ ಕಡೆ ಅವ್ರ ಗುರು ಇರ್ತಾರೆ. ಅವರನ್ನ ಎಲ್ಲಿ ಕೂತ್ಕೊಳ್ತಿ, ಎಲ್ಲಿ ಅವರ ದರ್ಶನ ಮಾಡಿದರೆ ರಾಘವೇಂದ್ರ ಕರ್ತೀನಿ, ಅವ್ರು ಓಡಿ ಬರ್ತಾರೆ.
ಅದೇ ಮನ್ಸಿನಲ್ಲಿ ನಾವ್ ಎಲ್ಲೇ ಕುತ್ಕೊಂಡು ಕರೆದ್ರು ಅವರು ಬಂದ್ಬಿಡ್ತಾರೆ.
ಆಮೇಲೆ ತಮಿಳ್ನಾಡಲ್ಲಿ ತಿರುತ್ತರಂಬುಂಡಿ ಒಂದಿದೆ, ಬೃಂದಾವನ ಇದೆ, ಅಲ್ಲಿ ಕುಂಬಾಸ ಹೋಗಿ ಬಂದಿದ್ದು. ಕೋಯಂಬತ್ತೂರಲ್ಲಿ ಒಂದಿದೆ ಬೃಂದಾವನ, ಕುಂಬಾಸ ಹೋಗಿ ಬಂದಿದ್ದು. ಆಮೇಲೆ ಇದು ಕನ್ಯಾಕುಮಾರಿ, ತಮಿಳ್ನಾಡು ವಿವಿಧ 5-6 ಬೃಂದಾವನ ಹೋಗಿ ಬಂದಿದ್ದು. ಈಗ ನಮಗೂ ಚುಟ್ಟಿ ಸ್ವಲ್ಪ ಲೀವ್ಗೆ ಸಿಕ್ಕಲ್ಲ, ಸ್ವಲ್ಪ ಸ್ವಲ್ಪ ಹಾಗೆ ಮೇಲೆ ಹೋಗಿ ಬರ್ತೀನಿ. ಇವತ್ತು ಬೇರೆ ಏನು ಕೇಳ್ಬೇಕು ಕೆಲ್ಸಾಮಿ.
ಅದೇ ಈಗ ಏನಂದ್ರೆ ನಾವು ಆ ಕಡೆ ನಮ್ಮ ಒಂದು ಕೆಲ್ಸನ ಮಾಡ್ಕೋಬೇಕು, ನಮ್ಮ ಸಂಸಾರ ಏನಿರುತ್ತೆ ಅವರು ಫ್ಯಾಮಿಲಿನೂ ಮ್ಯಾನೇಜ್ ಮಾಡ್ಬೇಕು, ಇಲ್ಲಿ ರಾಯರನ್ನ ಕೂಡ ನೆನೆಬೇಕು. ಸೊ ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ರಾಯರು ಯಾವತ್ತೂ ಹೇಳಲ್ಲ ನಾನ್ ಕೆಲ್ಸ ಎಲ್ಲ ಬಿಟ್ಬಿಟ್ಟು ನನ್ನ ಹತ್ರ ಬಾ ಅಂತ ಯಾವತ್ತೂ ಹೇಳಲ್ಲ.
ಅವ್ರು ಹೇಳಲ್ಲ. ಹೌದು ಹೌದು ಹೌದು.
ಯಾಕಂದ್ರೆ ನಿಮ್ಮ ಒಂದು ಅವ್ರು ರಜೆ ಕೂಡ ಕೊಡಿಸ್ತಾರೆ, ನಮ್ಮ ನೋಡಕ್ಕೆ ರಜೆ ಕೂಡ ಅವರೇ ಕೊಡಿಸ್ತಾರೆ, ಸಮಯ ಕೂಡ ಮಾಡ್ತಾರೆ. ಊಟ ಹಾಕಿದ್ದಾಗ ನಾವು ಆ ಊಟವನ್ನ ಕೊಡಿಸ್ತಾರೆ, ಅವ್ರು ಯಾವ್ದೋ ರೂಪದಲ್ಲಿ ಕೊಡಿಸ್ತಾರೆ. ನಾವು ಮಾಡ್ಬೇಕಾದಿಷ್ಟೇ, ನಿಷ್ಕಲ್ಮವಾಸ ಒಂದು ಭಕ್ತಿ ಕೊಟ್ಬಿಟ್ಟೆ ರಾಯರನ್ನ ಅವ್ರು ಎಲ್ಲೋ ಕರ್ಕೊಂಡು ಹೋಗ್ತಾರೆ. ನೀವ್ ಹೇಳ್ದಂಗೆ ಏನೂ ಕೇಳೋದ್ ಬೇಡ ರಾಯರನ್ನ, ನೀರಿರಪ್ಪ ನನ್ನ.
ಅವ್ರಿಗೆ ನೀನು ಏನು ಹಿಡಿಬೇಡ, ಏನು ಹಿಡಿಬೇಡ, ಅವ್ರ ನೋಡಿದ್ರೆ ಸಾಕು. ಒಂದ್ ಕೈಯಲ್ಲಿ ರಾಘವೇಂದ್ರ ಬುದ್ಧಿ, ಒಂದ್ ಕೈಯಲ್ಲಿ ಫ್ಯಾಮಿಲಿ.
ಹೌದು ಹೌದು ಹೌದು.
ಹಾಗಾದ್ರೆ ಅವ್ರು ತೋರ್ಸ, ಅವ್ರು ನೋಡ್ತಾರೆ. ನಮ್ಮ ಕೆಲಸ ಏನ್ ಬೇರೆ ಮಾಡ್ಬೇಕು, ಅವ್ರು ಏನು ಹೇಳಿಬೇಡ.
ಅವ್ರು ಅವ್ರು ಗೊತ್ತು ನಾವು ಯಾವ ಕಷ್ಟದಲ್ಲಿದ್ದೀವಿ, ಯಾವ ಜವಾಬ್ದಾರಿ ಇದೀವಿ, ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಎಲ್ಲ ಗೊತ್ತು ಕೂಡ ಅವರು ನಮ್ಮ ಕಷ್ಟಗಳೆಲ್ಲ ಒಂದೊಂದೇ ಒಂದೊಂದೇ ಕಡಿಮೆ ಮಾಡ್ಕೊಂಡ್ ಬರ್ತಾರೆ. ಆರೋಗ್ಯವನ್ನ ಕೊಟ್ಟು ನೆಮ್ಮದಿ ಕೊಟ್ಟು ತರ್ಕೊಂಡ್ ಬರ್ತಾರೆ.
ನಾನು ಮಂತ್ರ ಹೋಗಿದಿಲ್ಲ, ವಾಪಸ್ ಬರಕ್ಕೆ ಮನಸ್ಸಿಲ್ಲ.
ಹಾ
ಇಲ್ಲ ಮನೆಗೆ ಬರೀಬೇಕು, ಬೇರೆ ಏನ್ ಮಾಡ್ಬೇಕು? ಅಲ್ಲಿ ಅವರು ಊಟ ಮಾಡಿದರೆ ನಮ್ಮ ವೈಬ್ರೇಷನ್ ಅಲ್ಲಿ ಸಿಗ್ತದೆ.
ಹೌದು. ಈಗ
ಅವ್ರು ಊಟ ಮಾಡೇ ಸಾಕು.
ಅಲ್ಲಿ ಪ್ರಸಾದ ಅಲ್ಲ, ಅಲ್ಲಿ ಪ್ರಸಾದ ತಿನ್ಬಿಟ್ಟೆ ಅಂದ್ರೆ ಅದು ಮಹಿಮೆನೆ ಬೇರೆ ಪ್ರಸಾದದ್ದು.
ಏನಕ್ಕೆ ನಮ್ಗೆ ಏನಕ್ಕೆ ಹೇಳಿಕ್ಕೆ ಆಗಲ್ಲ, ಅದ ಹತ್ರ ನಮಗೆ ಪ್ರಸಾದ ಸಿಗ್ತದೆ.
ಹೌದು.
ಅದೇ ಈಗ ನಮಗೆ ಏನು ಕಷ್ಟ ಇಲ್ಲ. ರಾಘವೇಂದ್ರ ನಾನು 3 ಮಕ್ಕಳು ಎಲ್ಲಿ ಹೋಗಿ ಮದುವೆ ಮಾಡಿ ಚೆನ್ನಾಗಿ ಇರಬೇಕು. ಅದೇ ನನ್ಗೇನು ಬೇಡ ಸ್ವಾಮಿ, ನನ್ಗೂ ತಾಕತ್ ಕೊಡು, ನಾನ್ ನಿನ್ ದರ್ಶನ ಮಾಡ್ಬೇಕು, ನಿನ್ಗೂ ನಿನ್ನ ಎಲ್ಲಾದ್ರೂ ನಾನು ನಿಮ್ಮ ಮಹಿಮೆ ನಾನು ಹೇಳ್ಬೇಕು.
ಹಾ. ನೋಡಿ
ನಮಗ ಅಷ್ಟೇ,
ನೋಡಿ ನಿಮ್ಮ ಒಂದು
ನಮಗೇನು ನೋಡಿ ಹ್ಮ್.
ಇದೇ ತರ ಹಿರಿಯರು, ನಾನು ಕೂಡ ಒಂದು Sankalpa ಮಾಡ್ಕೊಂಡು ನನ್ನ ಜೀವನ ಇರೋವರೆಗೂ, ನನ್ನ ಉಯಿರು, ನನ್ನ ಜೀವನ ಇರೋವರೆಗೂ ಎಷ್ಟು ರಾಯರ ಮಠ ದರ್ಶನ ಆಗುತ್ತೋ ಅಷ್ಟು ಜನರನ್ನ MatadaDarshana ಮಾಡಿ ಎಲ್ಲರಿಗೂ ತೋರ್ಸೋಣ ಅಂತ ಹೇಳಿ ಈ ರಾಯರ ಭಕ್ತರ್ ಅನ್ನೋ ಚಾನಲ್ ಬಂದಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ತಮಿಳ್ನಾಡು ಕೂಡ ನಾನು ವಿಸಿಟ್ ಮಾಡ್ಬೇಕು.
ಹ್ಮ್.
ಚೆನ್ನೈಯಲ್ಲಿ ಕರೆದಿದ್ದಾರೆ ಶ್ರೀ ಸಾಯಿ ರಾಘವೇಂದ್ರ ಅಂತೇಳಿ ಒಬ್ರು ನನ್ನ
ಹಾ, ನನ್ ಗೊತ್ತು, ನನ್ ಗೊತ್ತು. ಹಾ ಹಾ.
ಅವರು ಕರೆದಿದ್ದಾರೆ, ಅವ್ರು ಕೂಡ ಹೋಗ್ಬೇಕು.
ಅವ್ರು ಗೊತ್ತು. ಅವ್ರ ಹೆಸರೇನು?
ಸಾಯಿ ಚಂದ್ರ.
ಹಾ, ಬಾಚಂದ್ರ ನಮ್ಗೆ ಗೊತ್ತು. ಮಂತ್ರಾಲಯ ನಮಗೆ ಭೇಟಿ ಬಂದಿಲ್ಲ ಅವರು.
ಸಾಯಿ ರಾಘವೇಂದ್ರ ಚಂದ್ರ ಅಂತೇಳಿ.
23 ಪೂಜೆಗೆ. ಹಾ, ಸಾಯಿ ರಾಘವೇಂದ್ರ.
ಹೌದು, ಅವ್ರು ಕೂಡ ಕರೆದಿದ್ದಾರೆ.
ಅವರು ಒಳ್ಳೆ ಮನುಷ್ಯರು. ಹಾ.
ನಾನು ಚೆನ್ನೈ ಕೂಡ ಬರ್ತೀನಿ ಇದೆ ಒಂದ್ ಸ್ವಲ್ಪ ದಿನದಲ್ಲಿ. ಚೆನ್ನೈಗೆ ಬಂದು ರಾಘವೇಂದ್ರ ದರ್ಶನ ಮಾಡಿ
ಹಾ.
ತಂಜಾವೂರು ಕೂಡ ಬರ್ಬೇಕು. ರಾಯರ ಒಂದು ಪಟ್ಟಾಭಿಷೇಕ ಆಗಿರೋ ತಂಜಾವೂರಲ್ಲಿ.
ಹ್ಮ್.
ಸೊ ಅದು ಕೂಡ ಅಲ್ಲಿ ಬಂದಿರ್ತೇನೆ.
ಹಾ.
ಸೊ ನಿಮಗೆ ಯಾಕೆ ಅನ್ಸ್ತು ಇಲ್ಲಿ ನಿಮ್ಮ ಪಾದಯಾತ್ರೆ ಮೂಲಕ ರಾಯರನ್ನ ದರ್ಶನ ಮಾಡ್ಬೇಕು ಅಂತ ಯಾಕೆ ಅನ್ಸ್ತು ನಿಮಗೆ?
ನನ್ಗೆ ಏನ್ ಅವರು ನನ್ ಮನಸ್ಸಿಗೆ ತೋರಿಸಿದ್ದು 5 ಬೃಂದಾವನ ಇದೆ ಬಾಂಬೆನಲ್ಲಿ, ಅವ್ರು ಏನ್ ಕೆಲಸ ಮಾಡಬಲ್ಲ, ಒಂದ್ ಪಾದಯಾತ್ರೆ ಹೋಗಿ ಬರ್ತೀನಿ. ಅದೇ ನಾನು ನನಗೆ ಬೇರೆ ಒಂದು ಒಟ್ಟ ನಾನು ಏನು ಹೇಗಿಲ್ಲ. ಇಷ್ಟು 4 ಯಾತ್ರೆ ಮುಗಿತು, ಏನು ನಮ್ಗೆ ಏನು ಕಷ್ಟ ಇಲ್ಲ. ಆ ಹೋಗ ಮೇಲೆ ಊಟ ಯಾರು ಕೊಡ್ತಾರೆ, ಊಟ ಸಿಗ್ತದೆ, ಟೀ ಕೊಡ್ತಾರೆ. ನಾನು ಬೇಡನಿಲ್ಲ, ನಾನು ಕೊಡ್ತೀನಿ, ಹೋಗ್ತಾ ಇರ್ತೇನೆ.
ಓಕೆ. ಸೊ ಇಂಥ ಒಂದು ಈ ಒಂದು Rayarabhaktha ಚಾನಲ್ ನೋಡ್ತೀರಂತ, Rayarabhaktha ಚಾನೆಲ್ ನ ವೀಕ್ಷಕರಿಗೆ, ರಾಯರ ಭಕ್ತರಿಗೆ ನೀವೇನ್ ಹೇಳ್ತೀರಾ?
ನನ್ಗೂ
ರಾಯರ ಬಗ್ಗೆ ಏನ್ ಹೇಳ್ತೀರಾ?
ರಾಘವೇಂದ್ರ ಭಕ್ತರಿಗೆ ಏನೇ ನೀವು ಅವ್ರು ಮಂತ್ರಾಲಯ ಒಂದ್ ಟ್ರಿಪ್ ಹೋಗಿ ಬನ್ನಿ, ಬೇರೆ ಏನು ಬೇಡ. ಮಂತ್ರಾಲಯಕ್ಕೆ ಒಂದ್ ಟ್ರಿಪ್ ಹೋಗಿ ಬಂದಿಲ್ಲ, ಅವ್ರಿಗೆ ಏನ್ ಕಷ್ಟ ಎಲ್ಲ ಹೋಗಿದೆ,
ಹೌದು
ಏನ್ ಕಷ್ಟ ಆಗಲ್ಲ. ಅವ್ರ ಬೃಂದಾವನ ನೋಡಿ ಬಂದ್ರೆ ಸಾಕು, ನೋಡಿ ಬಂದ್ರೆ ಸಾಕು.
ಹೌದು
ಅವ್ರ ಪ್ರಸಾದ ಊಟ ಮಾಡಿದ್ರೆ ಸಾಕು, ಬೇರೆ ಏನಿಮ್ಮೆ ಅವ್ರ ಕೇಳ್ಬೇಡ. ನಿನ್ ಮನೆಗೆ ಬರದಕ್ಕೆ ಮೇಲೆ ಅವ್ರ ಮನೆಗೆ ಕೊಟ್ಬಿಟ್ಟು ಹೋಗ್ತಾರೆ.
ಹೌದು ಹೌದು, ಅಷ್ಟೇ.
ಅಷ್ಟೇ ಅವರು ರಾಘವೇಂದ್ರ ಗುರು. ಈಗ ಅವರು ಎவ்வளவு ಕಷ್ಟಪಟ್ಟು ಎவ்வளவு ಕಷ್ಟ ಆಗಿದ್ದು, ಇವತ್ತು ದಿವಸ ಎಷ್ಟು ಮಕ್ಕಳು ಊಟ ಮಾಡಿದ್ದಾರೆ ಅವರು.
ಅವರ ಒಂದು ದೊಡ್ಡ ಹೌದು. ರಾಯರ
ಅದೇ பெரிய ಭಾಗ್ಯ. ಯಾರು
ನಮ್ಮ ಕಷ್ಟ ಇಟ್ಕೊಂಡಿವಿ, ಅವರ ಕಷ್ಟ ನೋಡಿದ್ರೆ ನಮ್ಗೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ಅವರ ಕಷ್ಟ, ಅವರು ರಾಘವೇಂದ್ರ ಸ್ವಾಮಿಗಳ ರಕ್ತ.
ನಾನು ನಮ್ಮ ಬುಕ್ ಇದೆ, ನಾನು ಬುಕ್ ಪಡಿತಿದ್ದು ಅದೆಲ್ಲ ಅದ ಓದ ಮೇಲೆ ನಮಗೂ ಕಣ್ಣೀರು ಬರ್ತದೆ.
ಸೊ
ನಮಗ ಏನೆಲ್ಲ 5% ನಮ್ಮ ಇಲ್ಲ ಅವ್ರು. ಮತ್ತೆ ಅವ್ರು ಅವಳ ಕಷ್ಟಪಟ್ಟು ಅವ್ರು ಎಲ್ಲದೂ ಕೊಟ್ಟಿ ಏನಿಲ್ಲ ಅವ್ರಿಗೂ.
ಇಲ್ಲ ಇಲ್ಲ.
ಇನ್ನೇಗಿ ಅವರ ಹೆಸರ ಹೇಳಿ ಅಂದ ಬೃಂದಾವನಲ್ಲಿ ಮಂಜಾಳದ ಮಾಮೂಲಿ ಅವ್ರ ಆಶೀರ್ವಾದ ಭೇಟಿ ಎಷ್ಟು ಮಕ್ಕಳು ಊಟ ಮಾಡಿದೆ, ಅದೇ பெரிய ಪುಣ್ಯ ರಾಘವೇಂದ್ರ ತಾಯಿ. ಅದೇ ನಮಗೆ ಸಾಕು.
ಹೌದು ಅದು ಯಾಕಂದ್ರೆ ಅವರು ಅವತಾರ, ರಾಘವೇಂದ್ರ ಸ್ವಾಮಿಗಳ ಅವತಾರ ಆದ್ಮೇಲೆ ಭಗವಂತ ಏನ್ ಮಾಡ್ತಾನೆ, ಪುಷ್ಪಕ ವಿಮಾನ ಕಳಿಸ್ತಾನೆ, ನೀನ್ ಬಂದ್ಬಿಡು ಸಾಕು, ಸ್ವರ್ಗಕ್ಕೆ ಬಂದ್ಬಿಡು ಅಂತ.
ಹ್ಮ್ ಹ್ಮ್
ರಾಘವೇಂದ್ರ ನಮ್ಮನೆಲ್ಲ ನೋಡ್ತಾರೆ, ಓ ಇಂತ ಒಂದು ಈ ಮಕ್ಕಳನ್ನೆಲ್ಲ ಏನ್ ಮಾಡೋದು, ಈ ಜನಗಳನ್ನ ಮುಗ್ಧ ಜನ ಏನ್ ಮಾಡೋದು, ಯಾರ್ ಕಾಪಾಡ್ತಾರೆ, ತಕ್ಷಣ ಯಾರ್ ಕಾಪಾಡ್ತಾರೆ.
ಹ್ಮ್
700 ವರ್ಷಗಳ ಕಾಲ ಪಾಪ ಅವರು RaghavendraSwamy ತಮಗೋಸ್ಕರ ಅಲ್ಲ, ನಮಗೋಸ್ಕರ, ನಮ್ಮ ಇಂತ ಎಲ್ಲಾ ಭಕ್ತರಿಗೋಸ್ಕರ ಅವ್ರು 700 ವರ್ಷಗಳ ಕಾಲ ಮಂತ್ರಾಲಯದಲ್ಲಿ ಇದ್ದು ನಮ್ಮನ್ನೆಲ್ಲ ಸಲಹಕ್ಕೆ ಅವರು ತಮ್ಮ ಒಂದು ಪಯಣ ನಮ್ಮ ಇಲ್ಲೇ ಇರ್ತಾರೆ.
ಹ್ಮ್ ತಮಿಳ್ನಾಡಲ್ಲಿ ಫಸ್ಟ್ ಫಸ್ಟ್ ಹೋಗಿದ್ದು ಕನ್ಯಾಕುಮಾರಿ ಬೃಂದಾವನ, ಆಮೇಲೆ ಹೋಗಿದ್ದು ಕನ್ಯಾಕುಮಾರಿ ಬೃಂದಾವನ, ಆಮೇಲೆ ಹೋಗಿದ್ದು ಕೊಂಡಾನಗರ ತಿರುನಲ್ವೇಲಿ ತಮಿಳ್ನಾಡಲ್ಲಿ, ಆಮೇಲೆ ತಿರುತ್ತರಂಪೂಂಡಿ, ಅப்புறம் கோயம்புத்தೂರ್, சில கிட்டத்தட்ட 12 13 ಬೃಂದಾವನ ಹೋಗಿ ಬಂದಿದ್ದೆ ನಾನು.
ಹ್ಮ್. ಹಾ. ಇದು ಕುಂಭಕೋಣಂ ಹೋಗ್ ಬಂದಿರಾ? ಕುಂಭಕೋಣಂ.
ಕುಂಭಕೋಣ ಬರಲ್ಲ ಸ್ವಾಮಿ. ಇನ್ನು ಎರಡು ಯಾಕಪ್ಪ ಬೃಂದಾವನ ಹೋಗ್ಬೇಕು, ಟೈಮ್ ಸಿಕ್ಕಲ್ಲ ನಮಗೆ, ಟೈಮ್ ಬೇಕು ಸ್ವಲ್ಪ.
ಹಾ. ಹೌದು ಹೌದು.
ನಮಗೊಂದು ಮನೇಲಿ ನಮ್ಮ ಹುಡುಗಿನೆಲ್ಲ ಮದುವೆ ಮಾಡಬೇಕು, ಅದೆಲ್ಲ ಸ್ವಲ್ಪ ನೋಡಿದ್ದೀನಿ.
ಹೌದು ನಮ್ಮ ಹೌದು ನಮ್ಮ
ಇದೆಲ್ಲ ಮುಗಿದ ಮೇಲೆ 203 ನಮ್ಮ ಸನ್ಯಾಸ ಹೋಗ್ಬೇಕು.
<laughs> ನಿಜ.
ಅದೇ ನಮ್ಮ ಎಲ್ಪ ಇಲ್ಲಿಂದ ನಮ್ಮ ಕಷ್ಟಗಳೆಲ್ಲ ತೀರ್ತು ಬಿಡಿ.
ಅದೇ.
ನಮ್ಮ ಹೆಂಡತಿಗೂ ಏನು ಕಷ್ಟ ಪಡಬೇಡ, ಅವಳಿಗೆಲ್ಲ ದುಡ್ಡೆಲ್ಲ ಕೊಟ್ಬಿಟ್ಟು ನಮ್ಮ ನೇಲಿ ನ್ಯಾಷನಲ್ ಎದು ಬೇಡ. ಇನ್ನು 5 ವರ್ಷ ಕೆಲಸ ಮಾಡ್ಬೇಕು ಸ್ವಾಮಿ. ಆಯ್ತು, ನಮಗೆ 56 ಆಗಿದೆ, 6 ಆಗದೆ ಹೋಗ್ಬೇಕು, ಸನ್ಯಾಸ ಅವ್ರ ಶರಣ ಮಾಡ್ಬೇಕು.
ಹೌದು.
ಆಮೇಲೆ ಅವ್ರು ಎಲ್ಲಿ ಕೂತ್ಕೊಳ್ತಾರೆ ಅದು ಅವರೇ ನೋಡಿಕಟ್ಟಿ.
ಹಾ.
ನಾನು ದಿವಸ ಅದೇ ಚೊಲ್ಲಿದ್ರು, ನಮಗೆ ತಾಕತ್ತು ಕೊಡಿ, ಬೇರೆ ನಮಗೇನು ಬೇಡ.
ಅದ್ ಹಾ.
ನನ್ನ ಮಕ್ಕಳೆಲ್ಲ ಎಲ್ಲಾ ಮಕ್ಕಳು நல்லா இருக்கணும்.
ಹೌದು. ಯಾಕಂದ್ರೆ ಅವರೇ ಚೆನ್ನಾಗಿದ್ರಲ್ವಾ, ನಾವೆಲ್ಲ ಇದು ನಮ್ಮವರು ಫ್ಯಾಮಿಲಿ ಚೆನ್ನಾಗಿದ್ರೆ, ನಮ್ದು ಆರೋಗ್ಯ ಇದ್ರೆ ರಾಯರನ್ನ ಪ್ರತಿದಿನ ನೋಡ್ಬೋದು ನಾವು ಬಂದು.
ನಮಗ ಆರೋಗ್ಯ ಇದ್ರೆ ಫ್ಯಾಮಿಲಿ ಆರೋಗ್ಯ ಆಗ್ಬಿಡ್ತದೆ.
ಅದಕ್ಕೋಸ್ಕರ.
ನಮಗ ಮೇನ್ ಆರೋಗ್ಯ ಬರ್ಬೇಕು.
ಹೌದು.
ಬೇರೆ ದುಡ್ಡು ದುಡ್ಡು ಇನ್ನೇ ಬರ್ತದೆ, ನಾಳೆಗೆ ಹೋಗ್ತದೆ. ಯಾರ್ದೇ ಇರ್ತದೆ ದುಡ್ಡು, ದುಡ್ಡು ಯಾರು ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಂದು ಇಲ್ಲೇ ಬಿಡಿ.
ಹೌದು.
ಯಾರಿಗೂ ಕಷ್ಟ ಕೊಡಕ ಬೇಡ.
ಅಷ್ಟೇ.
ನಮ್ನಾಳೆ ನಮಗೆ ಏನು ಹೇಳ್ಬೇಕು, 1 ರೂಪಾಯಿ ಕೆಲಸ ಮಾಡಿ ಬಂದಿದ್ಯಾ, ಅಲ್ಲ 10 ಪೈಸಾ ಒಂದ್ ಸಕ್ಕರೆ ಹಾಕಿ ಎಲ್ಲಿ ಜಮೀನ್ ಹಾಕಿದ್ರೆ ಏನ್ ಮಾಡ್ತಾರೆ, ಎರುಂಬು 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 ಅದು ತಿಂತು ಹೋಗ್ತಾರೆ. ಅದು ஒரு பெரிய ಪುಣ್ಯ.
ಹೌದು ಹೌದು.
ನಮ್ಮನ್ನ ಏಳಂದ್ರೆ ಮಾಡಿ, ಇಲ್ಲಂದ್ರೆ ಹೋಗ್ಬಿಡು. ಯಾರು ಕಷ್ಟ ಕೊಡ್ಬೇಡ. ನಮ್ಮ ಕಳ್ಸ ನಮ್ಮ ನೋಡಿ, ಅವನ್ ಇದು ಹೇಳ್ತಾನೆ, ಇವನ್ ಇದು ಹೇಳ್ತಾನೆ, ಅದೆಲ್ಲ ನಮ್ಗೆ ಏನು ನೋಡ್ಬೇಡ. ಅವನ್ ಹೇಳ್ತಾನ, ಅವ್ರ ಮೇಲೆ ಇರ್ತಾರೆ, ಅವ್ರು ನೋಡ್ತಾರೆ. ನಮಗೆ ಏನು ಅವ್ನಿಗೆ ನಮ್ನ ಅಡಿತಾನ ಅಡಿಯಪ್ಪ. ಓ ನಿನ್ ದೊಡ್ಡವನು.
ಅದೇ ರಾಯರ ರಾಯರ ಭಕ್ತರೆಲ್ಲ ದೊಡ್ಡ ಮನ್ಸು ಅಂದ್ರೆ ನಮಗೂ ಒಳ್ಳೇದ್ ಮಾಡಿದ್ಯಾ, ಎಲ್ಲರಿಗೂ ಒಳ್ಳೇದ್ ಮಾಡು ಅಂತೇಳಿ ರಾಯರ ಭಕ್ತರ ಒಂದು ದೊಡ್ಡ ಆನಂದ ಇದು. ಎಲ್ಲರೂ ಚೆನ್ನಾಗಿರ್ಬೇಕು, ಅವಾಗ ನಾವು ಚೆನ್ನಾಗಿರಕ್ ಸಾಧ್ಯ. ನಾವೊಬ್ರೇ ಚೆನ್ನಾಗಿದ್ರೆ ಅವರೆಲ್ಲ ಕೆಟ್ಟವರಿದ್ರೆ ಏನ್ ಚೆನ್ನಾಗಿರುತ್ತೆ? ಚೆನ್ನಾಗಿರಲ್ಲ. ನಮ್ ಜೊತೆಗೆ ಸುತ್ತ ಇರೋ ಎಲ್ಲರೂ ಚೆನ್ನಾಗಿರ್ಬೇಕು.
ನನ್ನ ಹತ್ರ ಎಲ್ಲ ಬೇರೆ ಫೋಟೋ ಇದೆ, ನಾನು ಕಳಿಸ್ತೀನಿ. ಅದು ಯೂಟ್ಯೂಬ್ ಹಾಕಿ.
ಸರಿ.
ಗುರುವೇ ಶರಣಂ.
Thank you sir. ತುಂಬಾ
ಓಂ ಶ್ರೀ ರಾಘವೇಂದ್ರಾಯ ಶಿವಾಯ ನಮಃ.
ಶ್ರೀ ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.